ನಮಸ್ಕಾರ ಎಲ್ರಿಗೂ. ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ. ಕನಕ ಅಂದ್ರೆ ಏನು ಗೊತ್ತಾ? ಎಸ್, ಚಿನ್ನ. ಚಿನ್ನದಂತ ಜನರು ನೀವೆಲ್ಲ. ಈ ನೆಲಕ್ಕೆ ಆ ಹೆಸರು ಬರೋದಕ್ಕೆ ಕಾರಣನೇ ನೀವು ಅನ್ಸುತ್ತೆ. ಹಾಗೆ ಈ ನೆಲಕ್ಕೆ ಬಂಡೆ ಹಾಗೆ ಕಾವಲಾಗಿರೋ DK Shivakumar sir ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರ ಜೊತೆಗೆ ನಾನು ಸ್ಟೇಜ್ ಶೇರ್ ಮಾಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ. ಸಾರಿ, ತುಂಬಾ ಖುಷಿ ಆಗ್ತಾ ಇದೆ ನನಗೆ ನಿಮ್ಮ ಎಲ್ಲರ ಪ್ರೀತಿಯಿಂದ. ಅಭಿಮಾನದ ಋಣ ಇದೆ, ಯಾವತ್ತೂ ತೀರ್ಸೋದಕ್ಕಾಗಲ್ಲ. ನನ್ನನ್ನ ಇಲ್ಲಿ ಕರೆದಿರೋದಕ್ಕೆ ಪ್ರತಿಯೊಬ್ಬರಿಗೂ thank you, thank you so much.
ಇಲ್ಲ, ಕಾವ್ಯ ಅವರು ಒಂದು ಡ್ಯಾನ್ಸ್ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ಸಾಂಗ್ ಹಾಕಿದ್ರೆ ಡ್ಯಾನ್ಸ್ ಮಾಡ್ತಾರೆ.
ಎಸ್, ಖಂಡಿತವಾಗ್ಲೂ ಡ್ಯಾನ್ಸ್ ಮಾಡ್ಸೋಣ.
ಎಲ್ಲರೂ ಡ್ಯಾನ್ಸ್ ಮಾಡಿ ಖುಷಿ ಮಾಡಿ ಕಳಿಸ್ಕೊಡಿ, ನಾನು ಬರ್ತೀನಿ. ನಮಸ್ಕಾರ.
ಎಸ್, ಖಂಡಿತವಾಗ್ಲೂ ಈಗ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಮ್ಮ DK Shivakumar sir ಹಾಗೂ ಸುರೇಶ್ ಸರ್ ಹಾಗೆ ನಮ್ಮ MLC Ravi sir ಅವರು ವೇದಿಕೆಯಿಂದ ತೆರಳ್ತಾ ಇದ್ದಾರೆ. ಸೊ.